Hi hello ನಮಸ್ಕಾರ, ಕನಸುಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ನಾನು ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ ಇವಾಗ ಫಿಶ್ಗೆ ಫುಡ್ ಹಾಕೋಣ ಅಂತ ಹೇಳಿ ಫುಡ್ ಹಾಕ್ತಾಯಿದ್ದೀನಿ. ಸೊ ಎವ್ರಿ ಡೇ ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ಅದಕ್ಕೆ ಫುಡ್ಡೆಲ್ಲ ಹಾಕಿಬಿಟ್ಟು ಅದಾದ ನಂತರನೇ ನಾನು ಬೇರೆ ಕೆಲಸನ ಶುರು ಮಾಡೋದು. ಎಲ್ಲೋ ಸಮ್ಟೈಮ್ಸ್ ಅಷ್ಟೇ ನಾನು ಅದನ್ನು ಮಿಸ್ ಮಾಡ್ತೀನಿ. ಅದು ಬಿಟ್ಟರೆ ನನ್ನ ಮನೇಲಿ ಏನಾದರೂ ಇತ್ತು ಅಂದರೆ, ಅಂದರೆ ಮನೇಲೇ ಕೆಲಸ ಇತ್ತು ಅನ್ನೋದಾದರೆ ಮಾತ್ರನೇ ನಾನು ಬೆಳಿಗ್ಗೆನೇ ಎದ್ದು ಎಲ್ಲ ಈ ಥರ ಫಿಶ್ ಫುಡ್ ಇರ್ಬೋದು ಪ್ರತಿಯೊಂದು ಒನ್ ಬೈ ಒನ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಇಲ್ಲ ನನಗೆ ಮೇಕಪ್ ಏನಾದರೂ ಇತ್ತು, ಬೆಳಿಗ್ಗೆನೇ ಆಚೆಗಡೆ ಹೋಗೋಕ್ಕಿತ್ತು ಅಂತ ಅಂದಾಗ ಅಷ್ಟೇ ನಾನು ಬೆಳಿಗ್ಗೆನೇ ಎದ್ದು ನಾನೇನಿದೆ ಡೈಲಿ ರೊಟೀನ್ ಇದನ್ನು ಜ್ಯೂಸನ್ನ ಕುಡಿದು ನಾನು ಹೊರಟ್ಬಿಡ್ತೀನಿ. ಬಟ್ ಅಲ್ಲಿಂದ ಬಂದು ಆದಮೇಲೇ ನಾನು ಬೇರೆ ಕೆಲಸ ಎಲ್ಲ ನೋಡೋದು. ಸೊ ಹಾಗೆಯೇ ಸಹ ನಾನು ಇವತ್ತು ಮನೇಲಿದ್ದಿದ್ದ ಇದ್ದಿದ್ದರಿಂದ ಫಿಶ್ಗೆಲ್ಲ ಫುಡ್ ಹಾಕಿ ಅದಾದ ನಂತರ ಮ ನಾನು ಒಂದು ಹೆಲ್ತಿ ಡ್ರಿಂಕ್ನ ಕುಡಿದ್ಬಿಟ್ಟು ಡೇನ ಶುರು ಮಾಡ್ತಾಯಿದ್ದೀನಿ. ಸೊ ಈ ಒಂದು ಹೆಲ್ತಿ ಡ್ರಿಂಕ್ನ ಯಾವ ರೀತಿ ಪ್ರಿಪೇರ್ ಮಾಡೋದು ಅನ್ನೋದನ್ನು ಸಹ ಮುಂದಿನ ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಾನು ಎರಡು ಥರ ಐಸ್ ಕ್ಯೂಬ್ಸ್ನ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಎ ಬಿ ಸಿ ಜ್ಯೂಸ್ ಒಂದು, ಇನ್ನು ಒಂದು ನೆಲ್ಲಿಕಾಯಿ ಇದು ಜ್ಯೂಸು, ನೆಲ್ಲಿಕಾಯಿ ಮತ್ತು ಶುಂಠಿ ಮತ್ತು ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕಿಬಿಟ್ಟು ರುಬ್ಬಿಟ್ಟು ಅದರದ್ದು ಲಿಕ್ವಿಡ್ನ ನಾನು ಐಸ್ ಕ್ಯೂಬ್ ಆಗಿ ಇಟ್ಕೊಂಡಿದ್ದೀನಿ. ಸೊ ನಾವು ಎವ್ರಿ ಡೇ ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಮ ಒಂದು ಎನರ್ಜಿ ಲೆವೆಲು ಬೂಸ್ಟ್ ಆಗುತ್ತೆ, ಜೊತೆಗೆ ನಮ್ಮ ಒಂದು ವೆಯ್ಟ್ ಲಾಸನ್ನು ಸಹ ಕಡಿಮೆ ಆಗತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಹಾಗಾಗಿ ಅದನ್ನು ನಾನು ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಅದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೆಲ್ತಿ ಡ್ರಿಂಕ್ಸ್ನೆಲ್ಲ ಕುಡಿದು ಆದ ನಂತರ ಇವಾಗ ನಾನಿಲ್ಲಿ ಟಿಫನ್ಗೆ ಚಪಾತಿ ಮತ್ತು ಗೋರಿಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಮಾಡ್ತಾ ಇರೋವಂಥದ್ದು. ಸೊ ಅದಕ್ಕೋಸ್ಕರನೇ ಇವಾಗ ಫಸ್ಟ್ ಮೊದಲಿಗೆ ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡ್ಬಿಡೋಣ ಅಂತ ಹೇಳಿ ನಾನು ಇವಾಗ ಒಂದು ಬೌಲ್ಗೆ ಚಪಾತಿ ಹಿಟ್ಟು ಮತ್ತು ಉಪ್ಪು ಮತ್ತು ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನೀರನ್ನ ಹಾಕಿ ಇವಾಗೆಲ್ಲ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಚಪಾತಿ ಹಿಟ್ಟು ಅಂತ ಅಂದರೆ ನಮ್ಮನೇಲಿ ಲೋಕಿ ಎಲ್ಲ ಥರನೂ ಅಡುಗೆ ಮಾಡ್ತಾರೆ. ಈ ಚಪಾತಿ, ಇಡ್ಲಿ ಈ ಥರದ್ದು ಯಾವುದನ್ನು ಮಾಡೋದಕ್ಕೆ ಇಷ್ಟಪಡಲ್ಲ ಅವರು. ಏನಕ್ಕೆ ಅಂದರೆ ಅವ್ರಿಗೂ ಅದಕ್ಕೂ ಹಾಗೆ ಬರೋದಿಲ್ಲ. ಬೇಕಿದ್ರೆ ಏನಾದರೂ ರೈಸಲ್ಲಿ ಹೇಳು, ಇಲ್ಲಾಂದರೆ ನಾನ್ ವೆಜ್ಜಲ್ಲಿ ಹೇಳು, ಏನಾದರೂ ಮಾಡಾಕ್ಬಿಡ್ತೀನಿ, ನನಗೆ ಈ ಥರದ್ದೆಲ್ಲ ನನಗೆ ಆಗಲ್ಲ ಹಾಗೆ ಹೀಗೆ ಅಂತ ಇದಂತಿದ್ರು. ಸರಿ ಆಯ್ತಪ್ಪ ನಾನೇ ಮಾಡ್ತೀನಿ ಬಿಡು ಅಂತ ಹೇಳಿ ನಾನು ಶುರು ಮಾಡಿಕೊಂಡೆ. ಬೆಳಿಗ್ಗೆ ಟಿಫನ್ ಇದು ಸಾರಿ ಬೆಳಿಗ್ಗೆನೇ ನಾನು ಇದನ್ನೇನು ಟೀ ಏನೂ ಮಾಡಿರಲಿಲ್ಲ. ಸರಿ ಅಂತ ಹೇಳಿ ಲೋಕಿ ಬಂದು ಅದು ಟೀಗೆ ಇಟ್ಕೊಳ್ತಿದ್ದಾರೆ. ನಾನು ಜಸ್ಟ್ ಹೆಲ್ತಿ ಡ್ರಿಂಕ್ಸ್ ಅಷ್ಟೇ ಕುಡ್ದಿದ್ದು. ಅದಾದ ನಂತರ ನಾನಿಲ್ಲಿ ಆ ಒಂದು ಇದನ್ನು ಏನಿತ್ತಲ್ವ ಏನು ಗೋರಿಕಾಯಿ ಇತ್ತಲ್ವ, ಅದನ್ನೆಲ್ಲ ನಾರು ತೆಗೆದು ಈ ಥರ ಸೈಡ್ ಸೈಡ್ಗೆ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡಿದ್ದಾದ ನಂತರ ಇಲ್ಲಿ ಡೈರೆಕ್ಟ್ ಅಡುಗೆಗೆ ಏನಕ್ಕೆ ಶುರು ಮಾಡಿದೆ ಅಂದರೆ, ನಾನು ವೀಡಿಯೋ ಕ್ಯಾಪ್ಚರ್ ಆಗಿದೆ ಅಂದ್ಕೊಂಡೆ, ಬೈ ಮಿಸ್ಟೇಕ್ ಕ್ಯಾಪ್ಚರ್ ಆಗಿರಲ್ಲ. ಏನಿಲ್ಲ, ಮುನ್ ಮೊದಲಿಗೆ ಇಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅದಾದ ನಂತರ ಒಂದು ಸ್ವಲ್ಪ ಟೊಮೆಟೊ ಮತ್ತು ಇವಾಗ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಅಲ್ವಾ ಗೋರಿಕಾಯಿ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಬೆಂದಾದ ನಂತರ ನಾವು ಸ್ಪೈಸಸ್ನ ಹಾಕ್ಕೊಬೇಕಾಗತ್ತೆ. ಇಲ್ಲಿ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರು ಮತ್ತು ಸ್ವಲ್ಪ ಸ್ವಲ್ಪ ಗರಂ ಮಸಾಲ, ಅದಾದ ನಂತರ ತೆಂಗಿನ ತುರಿನ ತುರ್ಕೊಂಡು ಅದನ್ನು ಮಿಕ್ಸ್ ಮಾಡಿದ್ದೀನಿ. ಲಾಸ್ಟಲ್ಲಿ ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇದನ್ನು ನೀವು ಸಹ ಮನೇಲಿ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ಚಪಾತಿನ ಮಾಡಿ ಕಾಂಬಿನೇಷನ್ ಆಗಿ ಮಕ್ಳಿಗೂ ಸ್ಕೂಲಿಗೆ ಕಳಿಸ್ದೆ, ಬಾಕ್ಸ್ಗೆ ಹಾಕಿ ನಾವು ತಿಂದು ಹೊರಗಡೆ ಹೊರಡೋಣ ಅಂತೇಳಿ ರೆಡಿಯಾದೆ.
ಸೊ ಫ್ರೆಂಡ್ಸ್, ಬೆಳಿಗ್ಗೆನೇ ಎಲ್ಲ ಕೆಲಸ ಮುಗಿಸಿ, ಅಂದರೆ ನೀವು ನೋಡಿದಾಗೆ ಏನು ಚಪಾತಿ ಮತ್ತು ಗೋರಿಕಾಯಿ ಪಲ್ಯ ಎಲ್ಲ ಮಾಡಿ ಮಕ್ಕಳಿಗೆ ಬಾಕ್ಸಿಗೆ ಕಟ್ಟಿ ಅವ್ರನ್ನ ಸ್ಕೂಲಿಗೆ ಕಳಿಸ್ದೆ. ಸೊ ಅದಾದ ನಂತರ ಹಸ್ಬೆಂಡು ತಿನ್ಕೊಂಡು ಕೆಲಸಕ್ಕೆ ಹೋದರು. ಸೊ ಅದಾದ ನಂತರ ಮಾಮೂಲಿ ಆ್ಯಸ್ ಯೂಶ್ವಲ್ ಮಾಮೂಲಿ ಕೆಲಸಗಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಮುಗಿಸಿ ಇವಾಗ ನಾನು ಫ್ರೆಶ್ ಅಪ್ ಆಗಿ ಟಿಫನ್ನು ಸಹ ತಿಂದಾಯಿತು. ಇವಾಗ ಆಚೆಗಡೆ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ. ಎಲ್ಲಿಗೆ ಏನು ಅಂತ ಹೇಳಿಬಿಟ್ಟು ಹೀಗೆ ಹೇಳಲ್ಲ, ಸೊ ನೀವೇ ನೋಡ್ತೀರಾ. ಸೊ ಬನ್ನಿ ಹಾಗಾದರೆ ಹೋಗೋಣ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ವೆಯ್ಟ್ ಮಾಡ್ತಿದ್ದಾರೆ, ಬನ್ನಿ ಬನ್ನಿ ಹೊರಡೋಣ. ಸೊ ನಾನು ಅಲ್ಲಿಗೆ ಫಸ್ಟ್ ಟೈಮ್ ಹೋಗ್ತಿರೋದು. ಏನಕ್ಕೆ ಅಂತ ಹೇಳಿದ್ರೆ ಹೇಳ ಬೇಡವಾ? ಸೊ ಬೇಡ, ಬನ್ನಿ ಹೋಗೋಣ.
ಸೊ ನಾನು ಎಲ್ಲಿಗೆ ಬಂದೆ ಅಂತ ಹೇಳಿದ್ರೆ ಡ್ರೆಸ್ ಸರ್ಕಲ್ ಅನ್ನೋ ಒಂದು ಶಾಪಿಂಗ್ ಇದಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಮತ್ತು ತುಂಬಾ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ ಅಂತ ಕೇಳ್ಪಟ್ಟೆ. ಸೊ ಹಾಗಾಗಿ ನಾನು ಇಲ್ಲಿಗೆ ಒಂದ್ಸಲ ವಿಸಿಟ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ನಿಜ ನೋಡೋಣ, ಏನೋ ಬಿರಿ ಕೈಯಲ್ಲಿ ಹೋಗಲ್ಲ ಇಲ್ಲಿ ಬಂದವರು ಅಂತ ಹೇಳ್ತಿದ್ರು. ಸೊ ನಾನು ನೋಡೋಣ, ನಾನು ಏನು ಪರ್ಚೇಸ್ ಮಾಡ್ತೀನಿ ಏನು ಅನ್ನೋದು, ಎಷ್ಟು ಪರ್ಚೇಸ್ ಮಾಡ್ತೀನಿ ಅನ್ನೋದನ್ನು ಸಹ ನೋಡೋಣ. ಸೊ ಇವಾಗ ಮೊದಲಿಗೆ ನನಗೆ ಇಲ್ಲಿ ಆ್ಯಕ್ಚುಲಿ ನೈಟ್ ಡ್ರೆಸ್ ಇದೆಲ್ಲ ಬೇಕಾಗಿತ್ತು. ಸರಿ, ಅದನ್ನು ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಇದು ಆ್ಯಕ್ಚುಲಿ ನಾನು ಹೋಗಿದ್ದ ದಿನ ಅಷ್ಟೊಂದೇನು ಡಿಸ್ಕೌಂಟ್ ಇರಲಿಲ್ಲ. ಟ್ವೆಂಟಿಯತ್ ಅಂತೂ ತುಂಬಾ ಒಂದು ಡಿಸ್ಕೌಂಟ್ ಸಿಗತ್ತೆ. ಜೊತೆಗೆ ಈ ಸ್ಯಾರೀಸ್ ಅದೆಲ್ಲನೂ ಕೆ ಜಿಗೆ ಇಷ್ಟು ಅಂತ ಹೇಳಿ ಏನೋ ಕೊಡ್ತಾರಂತೆ. ಸೊ ನೀವು ಸಹ ಬಂದು ಈ ಮಂತೇ ಅಂದರೆ ಜೂನಲ್ಲಿ ಟ್ವೆಂಟಿಯತ್ ಜೂನ್ ಟ್ವೆಂಟಿಯತ್ತು ತುಂಬಾ ಒಂದೊಳ್ಳೆ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾರಂತೆ. ಸೊ ನೀವು ಸಹ ಈ ಒಂದು ಇದಕ್ಕೆ ವಿಸಿಟ್ ಮಾಡಿ. ಏನಕ್ಕೆ ನಾನು ಇದನ್ನು ಸಜೆಸ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಸೊ ನಾನು ಸಹ ಹೋಗಿ ಬೈ ಮಾಡ್ಕೊಂಡು ಬಂದೆ. ಬಟ್ ಅವತ್ತಿನ ತನಕ ಕಾಯೋಕ್ಕಾಗದೆ ನಾನು ಹೋಗಿದ್ದ ದಿನವೇ ಒಂದಷ್ಟು ಎಲ್ಲ ತೊಗೊಂಡು ಬಂದಿದ್ದೀನಿ. ಮತ್ತು ನೋಡೋಣ ಟ್ವೆಂಟಿಯತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಇಷ್ಟು ಫ್ರೀ ಇರುತ್ತೋ ಇಲ್ವೋ ಅನ್ನೋದು ನನಗೆ ಡೌಟ್ ಇದೆ. ಯಾಕಂದರೆ ಅಲ್ಲಿ ತುಂಬ ರಶ್ ಇರ್ತಾರೆ ಅಂತಲೂ ಸಹ ಕೇಳ್ಪಟ್ಟೆ. ಈ ಥರ ಕೆ ಜಿಗಟ್ಟಲೆ ಸ್ಯಾರೀಸ್ನ ಸೇಲ್ಗೆ ಹಾಕ್ತಾರಂತೆ. ಸೊ ನೀವು ಯಾವ ಥರ ತೊಗೊಳ್ತೀರಾ, ಯಾವ ಸಿಲ್ಕ್ ಸ್ಯಾರೀಸ್ ತೊಗೊಳ್ತೀರಾ ಅಥವಾ ಸಾಫ್ಟ್ ಸ್ಯಾರೀಸ್ ತೊಗೊಳ್ತೀರಾ, ಇಲ್ಲ ಡೈಲಿ ವೇರ್ ಸ್ಯಾರೀಸ್ ತೊಗೊಳ್ತೀರಾ, ಡಿಪೆಂಡ್ಸ್ ನಿಮ್ಮ ಮೇಲೆ. ಅದು ಇಷ್ಟು ಇಷ್ಟು ವೆಯ್ಟ್ಗೆ ಇಷ್ಟು ಅಮೌಂಟ್ ಅಂತ ಏನೋ ಹಾಕಿರ್ತಾರಂತೆ. ಸೊ ನೀವು ನೋಡಿಕೊಂಡು ಬೈ ಮಾಡಿ ಅಂತಲೂ ಸಹ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಈ ಒಂದು ಸ್ಯಾರಿನ ನಾನು ಬ ತೊಗೊಂಡೆ. ನನಗೆ ಈ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು. ಸರಿ ಅಂತ ಹೇಳಿ ಈ ಒಂದು ಸ್ಯಾರಿನ ನಾನು ಫುಲ್ಲು ಚೆಕ್ ಮಾಡ್ತಾಯಿದ್ದೀನಿ, ಡ್ಯಾಮೇಜ್ ಏನಾದರೂ ಇದೆಯಾ ಅಂತ. ಯಾಕಂದರೆ ರಿಟರ್ನ್ ಏನೂ ಇರಲ್ಲ. ಸೊ ಹಾಗಾಗಿ ನಾನು ಇಲ್ಲೇ ಚೆಕ್ ಮಾಡಿ ಎಲ್ಲ ನೋಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಕಾಂಬಿನೇಷನ್ ನಂಗೆ ತುಂಬಾ ಇಷ್ಟ ಆಯಿತು. ಇದು ಸ್ಯಾರಿ ಪ್ರೈಸ್ ಕೇಳಿದ್ರೆ ನೀವು ನಿಜವಾಗ್ಲೂ ನಂಬಲ್ಲ, ಇದು ಸೆವೆನ್ ಹಂಡ್ರೆಡ್ ರುಪೀಸ್ ಅಷ್ಟೇನೆ. ಇದು ಬಂದು ಸಾಫ್ಟ್ ಸಿಲ್ಕ್ ಥರ ಏನೋ ಬರುತ್ತೆ. ಫಿಫ್ಟಿ ಪರ್ಸೆಂಟ್ ಏನೋ ಹಾಫ್ ಇತ್ತು. One thousand five hundred six ಹಂಡ್ರೆಡ್ಗೂ ಎರಡು ಸೀರೆ ಅಂತ ಇದ್ದಿದ್ದು. ಸೊ ನಾನು ನೀವು ಒಂದಾದರೂ ತೊಗೋಬೋದು, ಇಲ್ಲ ಎರಡಾದರೂ ತೊಗೋಬೋದು. ಸರಿ ಅಂತ ಹೇಳಿ ನಾನು ಒಂದನ್ನು ತೊಗೊಂಡೆ. ಅದಾದ ನಂತರ ನಾನು ಇನ್ನೂ ಒಂದು ಸ್ಯಾರಿನ ನಾನಿಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ನೋ ಇಟ್ಟಿದ್ದೆ. ಅಂದರೆ ಪೇಸ್ಟ್ರಿ ಕಲರು ತುಂಬಾ ಚೆನ್ನಾಗಿತ್ತು. ಜರಿ ಸಿಲ್ಕ್ ಅಂದರೆ ಸಿಲ್ವರ್ ಜರಿ ಇತ್ತು ಈ ಒಂದು ಸ್ಯಾರಿ. ನನ್ನ ಹತ್ರ ಆಲ್ಮೋಸ್ಟ್ ಸಿಲ್ವರ್ ಜರಿ ಇದೆಯಲ್ವಾ ಅಂತಲೂ ಥಿಂಕ್ ಮಾಡಿದೆ. ಬಟ್ ಇದು ನನಗೆ ತುಂಬ ಇಷ್ಟ ಆಯಿತು. ಇದಕ್ಕೆ ಮಿಸ್ ಮ್ಯಾಚ್ ಬ್ಲೌಸ್ ಮಾಡಿ ಇದನ್ನ ಅರೇಂಜ್ ಮಾಡ್ಕೋಬೋದಲ್ವ ಅನ್ನೋದಕ್ಕೋಸ್ಕರ, ವಿತೌಟ್ ಬಾರ್ಡ್ರ್ ಅಲ್ವಾ. ಸೊ ನೋಡೋಣ, ವಿತೌಟ್ ಬಾರ್ಡ್ರ್ ಅನ್ನೋದಕ್ಕಿಂತ ಅಲ್ಲಿ ಸೆಲ್ಫ್ ಬಾರ್ಡ್ರ್ ಇದೆ, ಯಾವುದೇ ಥರ ವಿತೌಟ್ ಬಾರ್ಡ್ರ್ ಅಂತಲ್ಲ, ಸೆಲ್ಫ್ ಬಾರ್ಡ್ರ್ ಇದೆ. ಸೊ ಹಾಗಾಗಿ ಇದನ್ನು ಸಹ ಒಂದ್ಸಲ ನೋಡೋಣ ಅಂತ ಹೇಳಿಬಿಟ್ಟು ನಾನು ನೋಡ್ತಿದ್ದೆ. ಬಟ್ ನಾನು ಬ್ಯಾಡ್ ಲಕ್ಕೋ ಏನೋ, ಅದು ಡ್ಯಾಮೇಜ್ ಆಗಿತ್ತು ಅಂತ ಹೇಳಿ ನಾನು ರಿಟರ್ನ್ ಮಾಡಿದೆ. ಸ್ವಲ್ಪ ಲೈಟಾಗಿ ಡ್ಯಾಮೇಜ್ ಆಗಿತ್ತು. ಸೊ ಬ್ಲೌಸ್ ಹತ್ರ ಎಲ್ಲಾದರೂ ಆಗಿದ್ದರೆ ಅಟ್ಲೀಸ್ಟ್ ಓಕೆ ಇದನ್ನು ತೊಗೊಳ್ಳೋಣ ಅಂತ ಅನ್ಬೋದಿತ್ತು. ಬಟ್ ಅದು ಸ್ಯಾರಿ ಮಧ್ಯದಲ್ಲೇ ಡ್ಯಾಮೇಜ್ ಆಗೋಗ್ಬಿಟ್ಟಿತ್ತು. ಸರಿ, ಅದು ಉಟ್ರೆ ಎಲ್ಲಿಗೆ ಬರುತ್ತೋ ಏನೋ, ಯಾಕೆ ಸುಮ್ಮನೆ ತೊಗೊಂಡು ನಾನು ಸಫರ್ ಪಡೋದು ಬೇಡ ಅಂತ ಅಂದ್ಕೊಂಡು ನಾನು ಅದನ್ನು ತೊಗೊಂಡಿಲ್ಲ. ಅಲ್ಲಿ ನಾನು ತೋರಿಸ್ತೀನಿ ಅವ್ರಿಗೆ. ಆ್ಯಕ್ಚುಲಿ ಅಲ್ಲೊಂದು ತಾವು ಮತ್ತು ಇನ್ನೊಂದು ತಾವು ಎರಡು ತಾವೇನೋ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಸರಿ ಅಂತ ಹೇಳಿಬಿಟ್ಟು ಸದ್ಯಕ್ಕೆ ಅದೊಂದಿರಲಿ, ಇನ್ನೂ ಬೇರೆ ಸ್ಯಾರೀಸ್ ಎಲ್ಲ ನೋಡೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೆ. ಅದರಲ್ಲಿ ಅತ್ತೆ ಇದ್ಕೊಂಡು ಇನ್ನೊಂದು ಕಲರ್ ಇದೆ ನೋಡು ಅಂತ ಹೇಳಿದ್ರು. ಬಟ್ ಡಿಸೈನ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ ಅಂತ ಅನಿಸುತ್ತೆ. ಬಟ್ ಬೇಡ ಡಿಸೈನು ಬೇರೆ ಇದೆ ಅಂತ ಹೇಳಿಬಿಟ್ಟು ನಾನು ಹುಡುಕ್ದೆ ಹುಡುಕ್ದೆ ನನಗೆ ಯಾವ್ದಾದ್ರು ಇಷ್ಟ ಆಗತ್ತಾ ಅಂತ. ಬಟ್ ಒಂದು ಸಿಕ್ತು, ಅದನ್ನು ಒಂದ್ಸಲ ಓಪನ್ ಮಾಡಿಸೋಣ ಅಂತ ಬಂದೆ. ಓಪನ್ ಮಾಡಿಸಿದ ಮೇಲೆ ನನಗೆ ಯಾಕೋ ಅಷ್ಟು ಲೈಕ್ ಆಗಿಲ್ಲ. ನಾವು ಯಾವುದನ್ನೇ ಏನೇ ಒಂದು ತೊಗೊಂಡ್ರು ಫಸ್ಟ್ is best ಅಂತ ಹೇಳ್ತೀವಲ್ವ, ಹಾಗೆ. ಸೊ ನಾವು ಯಾವುದನ್ನು ಫಸ್ಟನ್ನ ತೊಗೊಳ್ತೀವೋ ಅದೇ ನಮಗೆ ಅಟ್ರಾಕ್ಷನ್ ಆಗಿಬಿಟ್ಟಿರುತ್ತೆ, ಅದೇ ಬೇಕು ಅಂತಲೂ ಅನಿಸುತ್ತೆ. ಹಾಗೆಯೇ ಸಹ ನನಗೂ. ಬಟ್ ಆದ್ರೂ ಇದನ್ನು ನಾನು ಓಪನ್ ಮಾಡಿಸಿ ನೋಡಿಸ್ದೆ, ಬಟ್ ಯಾಕೋ ನನಗೆ ಲೈಕೇ ಆಗಿಲ್ಲ. ಆದರೆ ಏನಕ್ಕೆ ಏನು ಅನ್ನೋದು ನನಗೂ ಅರ್ಥನೇ ಆಗಿಲ್ಲ. ಬಟ್ ಫಸ್ಟ್ is best ಅಂದರೆ ಸ್ವಲ್ಪ ಫ್ಲವರ್ ಡಿಸೈನ್ ಒಂದು ಚೇಂಜ್ ಇತ್ತು, ಸೇಮ್ ಕಲರು ಸೇಮ್ ಇದು ಸಿಲ್ವರ್ ಜರಿ ಆಗಿತ್ತು. ಆದರೆ ನನಗೆ ಆ ಡಿಸೈನ್ ಒಂದು ಚೇಂಜ್ ಇದ್ದಿದ್ದರಿಂದ ನಾನು ಅದನ್ನು ಇದು ಮಾಡಿಕೊಂಡೆ, ಯಾಕೋ ಬೇಡ ಅನ್ನಿಸ್ತಿದೆ ಅಂತ ಅಂದ್ಬಿಟ್ಟು. ಸೊ ನಾನು ಮತ್ತೆ ಇನ್ನೊಂದ್ಸಲ ಅದು ಇನ್ನೂ ಒಂದನ್ನು ಸಿಂಪಲ್ ಸೀರೆ ಇತ್ತು ಅದರೊಳಗಡೆ ಬುಟ್ಟಿ ಒಳಗಡೆ, ಸೊ ಅದನ್ನು ಸಹ ಓಪನ್ ಮಾಡಿ ನೋಡಿದೆ. ಇವಾಗ ಇವಾಗ ನೋಡ್ತಿದ್ದೀನಲ್ಲ ಫ್ರೆಂಡ್ಸ್, ಅದೂ ಅಷ್ಟೇ ಎಷ್ಟು ಚೆನ್ನಾಗಿತ್ತು ಅಂದರೆ ಕಾಂಬಿನೇಷನ್ನು ತುಂಬ ತುಂಬಾ ಚೆನ್ನಾಗಿತ್ತು. ಅದೂ ಸೇಮ್ ಡ್ಯಾಮೇಜ್ ಆಗೋಯ್ತು ಫ್ರೆಂಡ್ಸ್. ನಿಜವಾಗ್ಲೂ ನಂಗೆ ಅದೊಂದು ಮತ್ತೆ ಬೇಜಾರು ಅನಿಸ್ಬಿಡ್ತು. ಸೊ ನಾನು ತೊಗೊಂಡಿದ್ದೆಲ್ಲ ಹಿಂಗೆ ಆಯ್ತಲ್ವಾ ಅಯ್ಯೋ ಅಂತ ಅಂದ್ಕೊಂಡು ಸರಿ ಅಂಥೇಳಿ ಎಲ್ಲ ಚೆಕ್ ಮಾಡಿ ನೋಡಿಬಿಟ್ಟು ಅಲ್ಲಿ ಮತ್ತೆ ಅದನ್ನು ರಿಟರ್ನ್ ಕೊಟ್ಟು ಮತ್ತೆ ಇನ್ನು ಬೇರೆ ಸಿಂಪಲ್ ಸ್ಯಾರೀಸ್ನ ಅಮ್ಮಂಗೆ ತೊಗೊಂಡೆ. ತೊಗೊಂಡು ಅದಾದ ನಂತರ ಇಲ್ಲಿ ಮೇಲ್ಗಡೆ ಕಿಡ್ಸ್ ಸೆಕ್ಷನ್ಸು, ಮೆನ್ ಸೆಕ್ಷನ್ಸ್ ಅಂದರೆ ಅಡಲ್ಟ್ಸ್ಗೆ ಬಾ ನೋಡೋದಕ್ಕೆ ಅಂತ ಹೇಳಿ ಬಂದೆ. ಸೊ ಲೋಕಿಗೂ ಟೀ ಶರ್ಟ್ಸ್ ನೋಡೋಣ ಅಂತ ಹೇಳಿ ಬಂದೆ. ಸೊ ಇಲ್ಲಿ ತ್ರೀ ಪೀಸ್ಗೆ six hundred rupees, half sleeves, full sleeve full arms ಬೇಕು ಅನ್ನೋದಾದರೆ ಸಿಕ್ಸ್ ಫಿಫ್ಟಿ ಏನೋ ಆಗುತ್ತೆ. ಸೊ ಒಳ್ಳೊಳ್ಳೆ ಕ್ಲಾತ್ ಇದೆ, ಒಳ್ಳೊಳ್ಳೆ ಮೆಟೀರಿಯಲ್ಸ್ ಇದೆ. ಲೋಕಿಗೆ ಮಕ್ಳಿಗೆಲ್ಲ ತೊಗೊಂಡು ನಾನು ಸಹ ಅಲ್ಲಿ ಬಿಲ್ಲೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದೆ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೀಗೆ ಸಪೋರ್ಟ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. Thanks for watching. See in the next vlog. Bye bye.